ಹಲೋ, ನಮಸ್ತೆ ಎಲ್ರಿಗೂ. Welcome back ನನ್ನ ಮತ್ತೊಂದು ಹೊಸ ವಿಡಿಯೋಗೆ. ಇವತ್ತಿನ ವಿಡಿಯೋ ನಾನು ಅಮ್ಮನೂರಿಂದ ಮಾಡ್ತಾ ಇದ್ದೀನಿ, Siddapur ದಿಂದ. Siddapur ದಲ್ಲಿ ನೋಡುವಂತಹ ಒಳ್ಳೆ ಜಾಗಗಳಲ್ಲಿ ಇದು ಕೂಡ ಒಂದು, ಅದೇನೇ gouswarga. ಇದು ಭೂಲೋಕದಲ್ಲಿ ಪ್ರಥಮ gouswarga ಅಂತಲೇ ಹೇಳ್ಬೋದು. ಸೊ ಇದಿರೋದು siddapur to kumta road ಲ್ಲಿ. Siddapur ದಿಂದ ಒಂದು ಐದಾರು ಕಿಲೋಮೀಟರ್ ಆಗ್ಬೋದು ಅಷ್ಟೇನೆ. ತುಂಬಾ ಚೆನ್ನಾಗಿದೆ, ಒಂದು ಒಳ್ಳೆ ಪ್ರವಾಸ ತಾಣ ಅಂತ ಹೇಳ್ಬೋದು. ಒಂದಿನದ ಮಟ್ಟಿಗೆ ಫ್ಯಾಮಿಲಿ ಸಮೇತ ಯಾರಾದರೂ ಹೋಗೋರಿದ್ರೆ ಖಂಡಿತವಾಗ್ಲೂ ಇಲ್ಲಿ ಹೋಗ್ಬೋದು, ತುಂಬಾ ಚೆನ್ನಾಗಿದೆ ಮಾತ್ರ. ನಾವು ಎಲ್ಲರೂ ಗೌರಿ ಹಬ್ಬಕ್ಕೆ ಅಂತ ಅಮ್ಮನ ಮನೆಗೆ ಹೋಗಿದ್ವಿ ಅಲ್ವಾ, ಸೊ ಅಲ್ಲೇ ಎಲ್ಲರೂ ಸೇರಿ ಆಂಟಿ ಆಂಟಿ ಮಕ್ಕಳು ಎಲ್ಲರೂ ಸೇರಿ ಹೋಗಿ ಬರುವ ಅಂತ ಹೇಳ್ಕೊಂಡು ಹೋಗಿದ್ದು. ನಾನು ಮುಂಚೆನೇ ಎರಡು ಮೂರು ಬಾರಿ ಹೋಗಿದ್ದೆ, ಹಾಗೆ ಈ ಸಲನೂ ಕೂಡ ಎಲ್ಲರೂ ಸೇರಿ ಹೋಗೋಣ ಅಂತ ಹೋಗಿದ್ವಿ. ಫ್ಯಾಮಿಲಿ ಜೊತೆ ಟೈಮ್ ಪಾಸ್ ಮಾಡಲಿಕ್ಕೆ ಒಂದು ಒಳ್ಳೆ ಜಾಗ ಅಂತಲೇ ಹೇಳ್ಬೋದು ಈ ಭೂಸ್ವರ್ಗ. ಇದಿರೋದು ಬಾನ್ಕುಳಿಯಲ್ಲಿ, ಹಾಗಾಗಿ ಇದಕ್ಕೆ bhankulimatha ಅಂತಾನೆ ಕರೀತಾರೆ. ನಾವೆಲ್ಲರೂ ಸೇರಿ ಬೆಳಿಗ್ಗೆ ಬೇಗನೆ ಹೋಗಿದ್ವಿ, ನೋಡುವ ಸ್ವಲ್ಪ ಹೊತ್ತ ಟೈಮ್ ಪಾಸ್ ಮಾಡ್ಕೊಂಡು ಬರುವ ಅಂತ ಎಲ್ಲರೂ ಸೇರಿ ಹೋಗಿದ್ದು. ಇದೇನೆ ಎಂಟ್ರೆನ್ಸ್. ಎಂಟ್ರೆನ್ಸಿಂದ ಒಳಗಡೆ ಬಂದರೆ ಆ ಕಡೆ ಈ ಕಡೆ ಎರಡೂ ಕಡೆನೂ ದನಕರುಗಳೇ ಕಾಣುತ್ತೆ. ಹಾಗೆ ಇದನ್ನ ಒಂದು ಲಕ್ಷ ಸ್ಕ್ವೇರ್ ಫೀಟ್ ಜಾಗದಲ್ಲಿ ಗೋಸ್ವರ್ಗವನ್ನು ನಿರ್ಮಿಸಿದ್ದಾರೆ. ಇದರಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ಜಾಗ ಸೂರ್ಯನ ಬೆಳಕು ಬೀಳುವ ಹಾಗೆ ಓಪನ್ ಇಟ್ಟಿದ್ದಾರೆ. ಇನ್ನೊಂದು ಮೂವತ್ತು ಪರ್ಸೆಂಟ್ ಜಾಗ ಏನಿದೆ ಅದನ್ನ ಗೋಗಳಿಗೆ ವಿಶ್ರಾಂತಿ ಪಡಿಲಿಕ್ಕೆ ಅಂತ ಮೇಲ್ಛಾವಣಿ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ನಾಲ್ಕು ಕಡೆ ನೀವು ಯಾವ ಕಡೆಯಿಂದ ನೋಡಿದ್ರು ಕೂಡ ನಮಗೆ ಗೋವುಗಳೇ ಕಾಣೋ ಹಾಗೆ ಮಾಡಿದ್ದಾರೆ.
ಈ ಗೋಸ್ವರ್ಗದ ಮಧ್ಯದಲ್ಲಿ ಕಲ್ಯಾಣಿ ಅಥವಾ ಸರೋವರ ಅಂತ ಏನು ಕರಿತೀವಿ ಅದು ಮಧ್ಯದಲ್ಲಿದೆ. ಯಾವ ಕಡೆ ನಾವು ನಾಲ್ಕು ದಿಕ್ಕಿಂದ ನೋಡಿದ್ರೂ ಕೂಡ ನಮಗೆ ದನಕರುಗಳೇ ಕಾಣುತ್ತೆ. ಆ ರೀತಿ ನಿರ್ಮಾಣ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಮಾತ್ರ. ಇಲ್ಲಿ ಹೋದರೆ ಬೇಜಾರಂತೂ ಆಗೋದೇ ಇಲ್ಲ. ನಮಗೆ ಆರಾಮಾಗಿ ಕುತ್ಕೊಳ್ಳಿಕ್ಕೆ ಕೂರೋ ವ್ಯವಸ್ಥೆ ಕೂಡ ಇದೆ. ಹಾಗೆಯೇ ದೂರದಿಂದ ಎಲ್ಲರೂ ಬಂದರೆ ನಮಗೆ ರೂಮಿನ ವ್ಯವಸ್ಥೆ ಕೂಡ ಇದೆ. ಹತ್ರದಲ್ಲೇ ಆದರೆ ನಾವು ಬಂದ್ಕೊಂಡು ಹೋಗ್ಬೋದು. ಅಕಸ್ಮಾತ್ ದೂರದವ್ರು ಯಾರಾದರೂ ಬಂದಿದ್ರೆ ಅಲ್ಲಿ ರೂಮಿನ ವ್ಯವಸ್ಥೆ ಕೂಡ ಇರುತ್ತೆ. ಇದು ಭೂಲೋಕದಲ್ಲಿ ಪ್ರಥಮ gouswarga ಅಂತಾನೆ ಕರೀತಾರೆ. ನಾನಂತೂ ಇದುವರೆಗೂ ಕೇಳಿಲ್ಲ gouswarga ಮತ್ತೆ ಬೇರೆ ಎಲ್ಲಾದರೂ ಇದೆ ಅಂತ ಹೇಳಿ. ಇದು ನಮ್ಮ ಉತ್ತರ ಕನ್ನಡ, ಅದು ಸಿದ್ದಾಪುರದಲ್ಲಿದೆ ಅನ್ನೋದು ನಮ್ಮ ಹೆಮ್ಮೆ ಅಲ್ವಾ. ತುಂಬ ರೀತಿಯ ದನಕರುಗಳ ತಳಿ ಇದೆ ಇಲ್ಲಿ. ಅವ್ರ ಹೆಸರು ಗೊತ್ತಾಗಲ್ಲ, ಅಷ್ಟು ಇದೆ. ಎಲ್ಲಾನು ಹೆಸರು ಹಾಕಿ ಬರೆದಿದ್ದಾರೆ ಯಾವ್ಯಾವ ರೀತಿ ತಳಿಗಳು ಸಿ ಇರುತ್ತೆ ಇಲ್ಲಿ ಅಂತ ಹೇಳಿ. ಅದೆಲ್ಲ ನಮ್ಗೆ ಗೊತ್ತೇ ಇರಲಿಲ್ಲ. ಆ ಹೆಸರೆಲ್ಲ ನಾನು ಇಲ್ಲೇ ನೋಡಿದ್ದು. ಅಷ್ಟೊಂದು ವೆರೈಟಿ ಇರುತ್ತೆ ದನಕರುಗಳಲ್ಲಿ ಅಂತ ಹೇಳಿ. ಮತ್ತಿಲ್ಲಿ ಸರೋವರ ಅಥವಾ ಕಲ್ಯಾಣಿ ಅಂತ ಏನಿದೆ ಇದ್ರ ಮಧ್ಯದಲ್ಲಿ ಒಂದು ಮಂಟಪ ರೀತಿ ಮಾಡಿದ್ದಾರೆ. ಅದರಲ್ಲಿ ಜಲರೂಪದ ಏಳು ದೇವತೆಗಳು ನೆಲೆಸಿದ್ದಾರೆ ಅಂತ ಕೂಡ ಹೇಳಲಾಗುತ್ತೆ. ಇದಕ್ಕೆ ಇಲ್ಲಿ ಸಪ್ತ ಸನ್ನಿಧಿ ಅಂತ ಕೂಡ ಹಾಕಿದ್ದಾರೆ. ಆ ಮಂಟಪದ ಹೆಸರು ಸಪ್ತ ಸನ್ನಿಧಿ ಅಂತ ಹೇಳಿ. ಇದರಲ್ಲಿ ತುಂಬ ಮೀನುಗಳನ್ನ ಸಾಕಿದ್ದಾರೆ. ನಾವು ಆಮೇಲೆ ಲಾಸ್ಟ್ಗೆ ಹೋದಾಗ ತೋರಿಸ್ತೀನಿ. ಇವಾಗ ನಾವು ಎಲ್ಲೇ ನೀವು ನಾಲ್ಕು ಕಡೆ ಸುತ್ತ ಸುತ್ತಿದ್ರು ಅಲ್ಲಿ ಎಲ್ಲ ಕಡೆ ಕಾಣೋದು ನಮಗೆ ಗೋವುಗಳೇನೆ. ಸೊ ಅದನ್ನೆಲ್ಲ ಒಂದ್ಸಲ ರೌಂಡ್ ಹಾಕೊಂಡು ಬರೋಣ ಅಂತ ಹೊರಟಿದ್ವಿ. ಆಮೇಲೆ ಕೆಳಗಡೆ ಕಲ್ಯಾಣಿ ಹತ್ರ ಹೋಗುವ ಅಂತ ಹೇಳಿ. ಎಷ್ಟು ದನಕರುಗಳಿದೆ ನೋಡಿದ್ರಿ ಅಲ್ವಾ? ಎಷ್ಟು ನೀಟಾಗಿ ಅವೆಲ್ಲ ಶಾಲೆಯಲ್ಲಿ ಮಕ್ಕಳು ಪಾಠ ಕೇಳಿರೋ ಹಾಗೆ ನಿಂತ್ಕೊಂಡು ನೋಡ್ತಿದ್ದಾವೆ. ಆದರೆ ಇಲ್ಲಿ ಯಾವ ಗೋವುಗಳನ್ನ ಕೂಡ ಕಟ್ಟಿ ಹಾಕಲ್ಲ.
ಅವ್ರನ್ನ ಸ್ವತಂತ್ರವಾಗೇ ಬಿಡ್ತಾರೆ. ಅವು ಮನಸ್ಸಿಚ್ಛೆಯಿಂದ ಹೆಂಗಿರುತ್ತೋ ಹಾಗೆ ಇರಲಿ ಅಂತ ಹೇಳಿ. ಅವಕ್ಕೆ ಹಸುವಾದಾಗ ಹುಲ್ಲೆಲ್ಲ ತಿಂತವೆ, ನೀರು ಕುಡಿತವೆ. ಇಲ್ಲಿ ಯಾರೂ ಕೂಡ ಕೇಳಲ್ಲ, ಅವಕ್ಕೆ ಕಟ್ಟು ಹಾಕಲ್ಲ. ಅವ್ನ ಹೆಂಗೆ ಬೇಕೋ ಹಾಗೆ ಫ್ರೀಯಾಗಿ ಬಿಟ್ಟಿದ್ದಾರೆ. ನಮ್ಮ ಪುಟಾಣಿಗಂತೂ ಆಕಳಂದರೆ ತುಂಬಾ ಇಷ್ಟ. ಮೊದಲಿಂದನೂ ಅವಳಿಗೆ ಅದನ್ನೆಲ್ಲ ತೋರಿಸಿದ್ರೆ ಖುಷಿ ಅವಳಿಗೆ. ಆದರೆ ಅವಳು ಮಲಗಿಬಿಟ್ಟಿದ್ಲು ನಾವು ಹೋಗುವಾಗಲೇ. ಅಯ್ಯೋ ನೋಡಲ್ವಾ ಅಂತ ಅಂದ್ಕೊಳ್ತಾ ಇದ್ದೆ. ಹಾಗೇನೆ ಕಡೆಗೆ ಅವಳು ಎಚ್ಚರ ಆದ್ಲು. ಅಮ್ಮ ಎಬ್ಸ್ಬಿಟ್ರು ಅವಳಿಗೆ, ಸ್ವಲ್ಪ ಹೊತ್ತ ನೋಡಲಿ ಅಂತ ಹೇಳಿ ಎಬ್ಸ್ಬಿಟ್ರು. ಅವಳಿಗೆ ಒಂದೇ ಸಲ ಇಷ್ಟೊಂದು ದನಕರುಗಳನ್ನ ನೋಡಿ ತುಂಬ ಖುಷಿ ಆಗಿಬಿಟ್ಟಿದೆ. ಅವಳು ಎದ್ದ ತಕ್ಷಣ ಇಲ್ಲಾಂದ್ರೆ ಅಳ್ತಿದ್ಲು. ಅವತ್ತಿನ ದಿನ ಅಳ್ಳೇ ಇಲ್ಲ. ಒಂದೇ ಸಲ ದನಕರುಗಳನ್ನೆಲ್ಲ ನೋಡಿ ತುಂಬ ಖುಷಿ ಅವಳಿಗೆ. ಆ ಕಡೆ ಈ ಕಡೆ ಓಡಾಡ್ತಾ ಇದ್ಲು. ಒಂದೇ ಸಲ ಅಷ್ಟು ದನಕರುಗಳನ್ನ ನೋಡಿ ತುಂಬ ಖುಷಿಯಾಗಿದ್ಲು ಸಾಚಿ ಮಾತ್ರ. ಇಲ್ಲಿ ದನಕರುಗಳು ಎಷ್ಟು ಆರಾಮಾಗಿದ್ದಾವೆ ಅಂತ ಹೇಳಿದ್ರೆ, ಹುಲ್ಲು ತಿಂತ ನೀರು ಕುಡಿತಾ ಆರಾಮ್ ತಿರ್ಗಾಡ್ತಾ ಅವ್ರದ್ದೇ ಫುಲ್ ರಾಜ್ಯ ಅವ್ರದ್ದೇ ಆಗಿಬಿಟ್ಟಿದೆ. ಎಲ್ಲ ಕಡೆನೂ ಆ ಕಡೆ ಈ ಕಡೆ ಸುತ್ತರಿತಾ ಅವ್ರಿಗೆ ಬೇಕಾದಂಗೆ ಇರ್ತವೆ. ಇಲ್ಲಿ ಯಾವುದೇ ರೀತಿಲೂ ಅವಕ್ಕೆ ಕಟ್ಟು ಹಾಕೋದಾಗಲಿ ಏನೂ ಕೂಡ ಮಾಡೋದಿಲ್ಲ. ಅವಕ್ಕೆ ಹಸುವಾದಾಗ ಹುಲ್ಲೆಲ್ಲ ಹಾಕ್ತಾರೆ, ಹಾಗೆ ಸ್ನಾನ ಮಾಡಿಸ್ತಾರೆ, ಎಲ್ಲನೂ ಮಾಡ್ತಾರೆ, ಕ್ಲೀನಾಗಿ ಇಟ್ಟಿರ್ತಾರೆ ಮಾತ್ರ. ತುಂಬಾ ಚೆನ್ನಾಗಿ ಅನ್ನಿಸ್ತು ನಮಗೆ. ನಾನೊಂದು ಎರಡು ಮೂರು ಸಲ ಹೋಗಿದ್ದೀನಿ, ಆದರೂ ಎಷ್ಟು ಸಲ ಹೋದ್ರೂ ಮತ್ತೆ ಮತ್ತೆ ಹೋಗಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ತುಂಬಾ ಚೆನ್ನಾಗಿದೆ ಈ gouswarga. ಮತ್ತೇನು ಈ ನಿರ್ಮಾಣ ಮಾಡಿದ್ದಾರೆ ಅಲ್ವಾ ಗೋಸ್ವರ್ಗನ, ಇದಕ್ಕೆ ಗೋಡೆಗಳೇ ಇಲ್ಲ. ಅವು ಆರಾಮಾಗಿ ಎಲ್ಲಿ ಬೇಕಾದರೂ ಸುತ್ತಾಡ್ಬೋದು. ಅಷ್ಟು ಆರಾಮಾಗಿ ಫ್ರೀ ಬಿಟ್ಟಿದ್ದಾರೆ ಅವುಗಳನ್ನ. ನನ್ನ ಪಪ್ಪ ಮತ್ತು ನನ್ನ ಮಗಳಿಗೆ ತುಂಬ ಖುಷಿ ಈ ದನಕರುಗಳನ್ನ ನೋಡ್ತಾ ಇರೋದು ಅಂತ ಹೇಳಿದ್ರೆ. ನಾವೆಲ್ಲ ಹಿಂದೆ ಇರ್ತೀವಿ ಅಂತ ಹೇಳಿ ನಮ್ಮ ಪಪ್ಪನ ಹತ್ರ ಮುಂದ್ಗಡೆ ಹೋಗೋಣ, ಆ ಕಡೆ ಹೋಗೋಣ, ಈ ಕಡೆ ಹೋಗೋಣ ಅಂತ ರೌಂಡ್ ಹೊಡೆಸ್ತಾನೆ ಇದ್ಲು ಅವರಿಗೆ. ಆ ಗೋಸ್ವರ್ಗದಲ್ಲಿ ಅತಿ ದೊಡ್ಡ ಎತ್ತು ಅಂತಂದರೆ ಇದೇ ಅನಿಸುತ್ತೆ. ಎಷ್ಟು ದೊಡ್ಡದಾಗಿದೆ ಅಲ್ವಾ, ಇದೇ ಅಲ್ಲಿ ದೊಡ್ಡದಾದ ಎತ್ತು ಅಂತ ಹೇಳಿದ್ರೆ.
ಇವಾಗ ನಾವು ಕೆಳಗಡೆ ಕಲ್ಯಾಣಿ ಹತ್ರ ಹೋಗೋಣ, ಸರೋವರದ ಹತ್ರ ಅಂತ ಹೇಳಿ ಹೊರಟಿದ್ವಿ. ಇಲ್ಲಿ ಕುತ್ಕೊಳ್ಳಿಕ್ಕೆಲ್ಲ ಜನ ಎಲ್ಲ ತುಂಬ, ಎಷ್ಟೇ ಜನ ಬಂದ್ರೂ ಇಲ್ಲಿ ಆರಾಮಾಗಿ ಕುತ್ಕೊಳ್ಬೋದು, ಅಷ್ಟು ಜಾಗದ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲೆಲ್ಲಾನು. ಇಲ್ಲಿ ಚೆನ್ನಾಗಿ ಹೂ ಗಿಡಗಳನ್ನ ಹಾಕಿದ್ದಾರೆ. ಸುತ್ತಲೂ ಏನು ಚೌಕ ಅಂತ ಏನು ಮಾಡಿದಾರಲ್ವ, ಸುತ್ತಲೂ ಈ ಕಲ್ಯಾಣಿ ಸುತ್ತ ಗಿಡಗಳನ್ನ ಹಾಕಿದ್ದಾರೆ. ಕಲರ್ ಕಲರಲ್ಲಿ ತಾವ್ರೆ, ಸಣ್ಣ ಸಣ್ಣ ಹೂಗಳನ್ನೆಲ್ಲ ಹಾಕಿದ್ದಾರೆ. ಮತ್ತು ನಾವು ಇಲ್ಲಿ ಮಂಡಕ್ಕಿ, ಮೀನಿಗೆ ಮಂಡಕ್ಕಿ ಎಲ್ಲ ಇಲ್ಲೇ ಸಿಗುತ್ತೆ. ನಾವು ಆಲ್ರೆಡಿ ತಗೊಂಡು ಹೋಗಿದ್ವಿ, ಹಾಗಾಗಿ ಇಲ್ಲಿ ತಗೊಳ್ಳಿಲ್ಲ. ಒಂದು ಇಪ್ಪತ್ತು ರೂಪಾಯಿ ಕೊಟ್ಟರೆ ಅಲ್ಲೇ ಕೊಡ್ತಾರಂತೆ ಕೌಂಟ್ರಲ್ಲಿ ಕೇಳಿದರೆ. ಎಷ್ಟು ಮೀನುಗಳಿತ್ತು. ನಾನು ಒಂದು ಎರಡು ಮೂರು ವರ್ಷದ ಹಿಂದೆ ಹೋಗಿದ್ದೆ, ಆದರೆ ಇಷ್ಟೊಂದು ಇರಲಿಲ್ಲ, ಒಂದು ಎಂಟು ಹತ್ತು ಇರ್ಬೋದಷ್ಟೇ ಮೊದಲು. ಆದರೆ ಇವಾಗ ಅಲ್ಲಿ ಎಷ್ಟಾಗಿದೆ ಅಂತಂದರೆ ಫುಲ್ ನಾವು ಮಂಡಕ್ಕಿ ಹಾಕುವಾಗಂತೂ ಫುಲ್ ಎಲ್ಲೆಲ್ಲಿದ್ದು ಎಲ್ಲ ಬಂದುಬಿಟ್ಟು ಅಷ್ಟು ಮೀನುಗಳು. ನಾ ಕಲರ್ ಕಲರಲ್ಲಿದೆ, ಮತ್ತು ಒಂದಕ್ಕಿಂತ ಒಂದು ಚೆನ್ನಾಗಿ ಕಾಣಿಸ್ತಾ ಇತ್ತು, ಎಲ್ಲ ಕಲರ್ನೂ ಇತ್ತು. ಮೊದಲೆಲ್ಲ ಇಷ್ಟೊಂದು ಇರಲಿಲ್ಲ, ಇವಾಗೆಲ್ಲ ತುಂಬ ಆಗಿಬಿಟ್ಟಿದೆ ಮೀನುಗಳು. ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಮಂಡಕ್ಕಿ ಹಾಕಿದರೆ ಮಾತ್ರ ಮೇಲ್ಗಡೆ ಬರುತ್ತೆ, ಇಲ್ಲಾದರೆ ಅಷ್ಟೊಂದೇನು ಕಾಣಿಸಲ್ಲ, ಮೀನಿದೆ ಅಂತ ಕೂಡ ಗೊತ್ತಾಗಲ್ಲ, ಕೆಳಗಡೆ ಇರುತ್ತೆ ಅಲ್ವಾ. ಹಾಗಾಗಿ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ, ಎಷ್ಟು ಖುಷಿ ಕೊಡುತ್ತೆ ಈ ರೀತಿ ಎಲ್ಲ ಮಾಡೋದು. ಮಂಡಕ್ಕಿ ಹಾಕಿದರೆ ಎಷ್ಟು ಮೀನುಗಳು ನೋಡಿದ್ವಿ, ಎಷ್ಟು ಖುಷಿ ಆಯಿತು ನಮ್ಮೆಲ್ಲರಿಗೂ ಕೂಡ ತುಂಬ ಖುಷಿ ಆಯಿತು. ಇವತ್ತಿನ ದಿನ ಆರಾಮಾಗಿ ಹೋಯಿತು ಅಂತಲೇ ಹೇಳ್ಬೋದು. ನನ್ನ ಮಗಳಿಗಂತೂ ಖುಷಿನೂ ಖುಷಿ, ಮಂಡಕ್ಕಿ ತಗೊಂಡು ನಾನು ಮೀನಿಗೆ ಹಾಕ್ತೀನಿ ಅಂತ ಹಾಕ್ತಾನೆ ಇದ್ಲು. ಅವಳಿಗೂ ಖುಷಿ ಆಯಿತು ಇಲ್ಲೆಲ್ಲ ಬಂದು ತಿರುಗಾಡಿಸಿದ್ದು. ಅವಳಿಗೂ ಮನೇಲಿದ್ದು ಇದ್ದು ಬೇಜಾರು ಬರುತ್ತೆ ಅಲ್ವಾ, ವಾರದಲ್ಲಿ ಒಂದಿನ ಇಲ್ಲ ಎರಡು ವಾರದಲ್ಲಿ ಒಂದಿನ ಒಂದ್ಸಲ ಹಿಂಗೆ ಹೊರಗಡೆ ಕರ್ಕೊಂಡು ಬಂದಾಗ ಅವಳಿಗಂತೂ ತುಂಬಾ ಖುಷಿ ಆಗುತ್ತೆ. ಅವಳನ್ನ ಕರ್ಕೊಂಡು ಬಂದಿದ್ದು ನಮಗೂ ಕೂಡ ತುಂಬಾ ಖುಷಿ ಆಯಿತು. ಯಾಕೆಂದರೆ ಅವಳು ಹುಟ್ಟಿದ ಮೇಲೆ ನಾವು ಇಲ್ಲಿಗೆ ಬಂದೇ ಇರಲಿಲ್ಲ, ಅವಳು ಹುಟ್ಟೋಕ್ಕಿಂತ ಮುಂಚೆನೇ ನಾವೆಲ್ಲ ಬಂದು ನೋಡ್ಕೊಂಡು ಹೋಗಿದ್ದು. ಸೊ ಅವಳಿಗೊಂದ್ಸಲ ಕರ್ಕೊಂಡು ಬರಬೇಕು ಅಂತ ತುಂಬಾ ಆಸೆ ಇತ್ತು. ಮತ್ತು ನನ್ನ ಹಸ್ಬೆಂಡ್ಗೂ ಹೇಳಿದೆ, ಸೊ ಅವರಿಗೆ ಕೆಲಸ ಇದ್ದಿದ್ದರಿಂದ ಅವ್ರಿಗೆ ಬರೋಕ್ಕಾಗಿಲ್ಲ. ನಾವೇ ಅಮ್ಮ, ಅಪ್ಪ, ತಮ್ಮ, ತಂಗಿ ಮತ್ತು ಆಂಟಿ ಮಕ್ಕಳು ಎಲ್ಲರೂ ಸೇರಿಕೊಂಡು ಬಂದು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ತುಂಬಾ ಖುಷಿ ಆಯಿತು, ಬೇಜಾರೇನೂ ಇಲ್ಲ. ಏನೇ ಮನಸ್ಸಲ್ಲಿ ಬೇಜಾರೇನಾದರೂ ಇದ್ದರೂ ಇಲ್ಲಿಗೆ ಬಂದ ತಕ್ಷಣ ಏನೂ ಇರೋದಿಲ್ಲ, ಅಷ್ಟು ಪ್ರಶಾಂತವಾಗಿದೆ ಜಾಗ ಮಾತ್ರ. ನಿಮಗೂ ಕೂಡ ಇಷ್ಟ ಆಗ್ಬೋದು. ಯಾರಾದರೂ ದೂರದವ್ರು ಇದ್ದರೆ ಅಲ್ಲಿ ಸ್ಟೇ ಕೂಡ ಮಾಡ್ಬೋದು, ನಿಮಗೆ ರೂಮಿನ ವ್ಯವಸ್ಥೆ ಕೂಡ ಇರುತ್ತೆ. ನಾವೆಲ್ಲ ಇಲ್ಲೇ Siddapurada ಹತ್ತಿರ ಆಗಿರೋದ್ರಿಂದ ನಾವು ಬಂದ್ಕೊಂಡು ತಿರ್ಗಾಡ್ಕೊಂಡು ನೋಡ್ಕೊಂಡು ಹೋಗ್ಬೋದು. ಸೊ ತುಂಬ ಖುಷಿ ಆಯಿತು ಇಲ್ಲಿಗೆ ಬಂದಿದ್ದು. ನಿಮಗೂ ಕೂಡ ಈ ವಿಡಿಯೋ ನೋಡಿ ತುಂಬ ಖುಷಿಯಾಗಿದೆ ಅಂತ ಅಂದ್ಕೊಳ್ತೀನಿ.
ನೀವು ಯಾರಾದರೂ ಕುಮಟಾ ಟು Siddapur ಇಲ್ಲ siddapur to kumta ಹೋಗೋರಿದ್ರೆ ಇಲ್ಲಿ ಬಂದ್ಕೊಂಡು ಹೋಗ್ಬೋದು. ಅಲ್ಲಿ ಮೇನ್ ರೋಡಲ್ಲಿ ಹಾಕಿದ್ದಾರೆ Bhankuli gouswarga, Bhankuli matha ಅಂತ ಹೇಳಿ. ಸೊ ತುಂಬಾ ಚೆನ್ನಾಗಿದೆ, ಯಾರಾದರೂ ನೋಡೋ ಮನ್ಸಿದ್ದವರು ಹೋಗ್ಕೊಂಡು ನೋಡ್ಬೋದು. ಚೆನ್ನಾಗಿದೆ ಮಾತ್ರ ಜಾಗ. ನಾವು ಇಲ್ಲಿ ಕಲ್ಯಾಣಿಯಲ್ಲಿ ನಿಂತ್ಕೊಂಡು ನಾಲ್ಕು ಕಡೆ ಕೂಡ ದಾರಿ ಇದೆ ಹೋಗ್ಲಿಕ್ಕೆ ಮೇಲ್ಗಡೆ. ತುಂಬ ಚೆನ್ನಾಗಿದೆ. ನಾವು ಎಲ್ಲೇ ನಿಂತ್ಕೊಂಡು ನೋಡಿದ್ರು ನಮಗೆ ಗೋಗಳೇ ಕಾಣುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ಇದುವರೆಗೂ ನಾನು ಎಲ್ಲೂ ಕೇಳಲಿಲ್ಲ, ಮತ್ತು ಇಲ್ಲ ಅನಿಸುತ್ತೆ ಕೂಡ gouswarga ಅನ್ನೋದು. ಅದು ಇಲ್ಲೇನೇ ಇರೋದು ನಮ್ಮ ಸಿದ್ದಾಪುರದಲ್ಲಿ. ಇಲ್ಲಿ ಕೆಲಸಕ್ಕೆ ಅಂತ ತುಂಬ ಜನ ಬರ್ತಾರೆ, ತುಂಬ ಜನರಿದ್ದಾರೆ. ಆಕಳುಗಳನ್ನ ನೋಡ್ಕೊಳ್ಳೋದಿಕ್ಕೆ ತುಂಬ ಜನ ಇದ್ದಾರೆ, ಅವಕ್ಕೆ ಸ್ನಾನ ಮಾಡಿಸೋದಿಕ್ಕೆ ತುಂಬಾ ಚೆನ್ನಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ ಮಾತ್ರ. ತುಂಬಾ ಖುಷಿ ಆಯಿತು ನೋಡಿ. ಎಷ್ಟು ಖುಷಿ ಆಗುತ್ತೆ ಅಂತಂದರೆ ಇಲ್ಲಿಂದ ಹೋಗೋದೇ ಬೇಡ, ಇಲ್ಲೇ ಇದ್ಬಿಡೋಣ ಮಾತಾಡ್ತಾ ಕೂತ್ಕೊಂಡು ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿದೆ ಜಾಗ. ಸುತ್ತಲೂ ಗಿಡಗಳನ್ನ ಹಾಕಿದ್ದಾರೆ, ಮಧ್ಯದಲ್ಲಿ ಕಲ್ಯಾಣಿ. ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ ಈ ಹೂಗಳನ್ನೆಲ್ಲ ನೋಡ್ತಾ ಇದ್ರೆ. ನಾವು ಕೂಡ ಸ್ವಲ್ಪ ಹೊತ್ತ ಕೂತ್ಕೊಂಡು ಮತ್ತೆ ಹೊರಡಬೇಕಿತ್ತು, ಟೈಮ್ ಆಗುತ್ತೆ ಅಂತ ಹೇಳಿ ಹೊರಡೋಣ ಅಂತ ಮಾತಾಡ್ಕೋತಾ ಇದ್ವಿ. ಆದರೆ ನಮ್ಮ ಪುಟಾಣಿ ಮಾತ್ರ ಬಿಟ್ಟು ಬರೋದಕ್ಕೆ ಇಷ್ಟ ಇಲ್ಲ, ಇಲ್ಲೇ ನೋಡ್ತಾ ಓಡಾಡ್ತಾ ಒಬ್ಬಳೇ ಆಟ ಆಡ್ತಾ ಇದ್ಲು. ನಾವು ಹೋಗೋಣ ಬಾ ಅಂತಂದ್ರು ಅವಳಿಗೆ ಬರೋದಕ್ಕೆ ಇಷ್ಟ ಇಲ್ಲ, ಈ ಕಡೆ ಆ ಕಡೆ ಓಡೋದೇ ಮಾಡ್ತಾ ಇದ್ಲು. ಹೂವಿನ ಗಿಡ ಹತ್ರ ಹೋಗೋದು, ಅವಳಿಗೆ ಖುಷಿ ಏನೋ ಹೊಸ ಜಾಗಕ್ಕೆ ಬಂದಿದ್ದೀವಿ ಅಂತ ಹೇಳಿ. ಮತ್ತಿಲ್ಲಿ ಯಾವ್ಯಾವ ರೀತಿ ತಳಿ ಆಕಳುಗಳಿದೆ ಅಂತ ಹೇಳಿ ಎಲ್ಲನೂ ಬೋರ್ಡ್ ಹಾಕಿದ್ದಾರೆ, ಪ್ರತಿಯೊಂದು ಆಕಳಂದು ಕೂಡ ಹಾಕಿದ್ದಾರೆ. ಎಷ್ಟು ತಳಿ ಇದೆ ಮತ್ತು ಯಾವ ಥರ ಲಕ್ಷಣ, ಅದ್ರದ್ದು ಮೂಲ ಬಣ್ಣ ಯಾವುದು, ಪ್ರತಿಯೊಂದು ಅದರಲ್ಲಿ ಹಾಕಿದ್ದಾರೆ. ನಾನು ಒಂದು ಎರಡು ಮೂರು ತಗೊಂಡೆ ಅಷ್ಟೇ. ಸುತ್ತಲೂ ಇದೆ, ಏನು ಮಾಡಿದ್ದಾರೆ ಅಲ್ವಾ ಇದನ್ನ ಕಟ್ಟಡ, ಇದ್ರ ಸುತ್ತ ಕೂಡ ಇದೆ. ಎಷ್ಟು ರೀತಿ ಆಕಳು, ಎತ್ತು, ಸಣ್ಣ ಸಣ್ಣ ಪುಟ್ಟ ಪುಟ್ಟ ಕರುಗಳು ಸಹ ಇದೆ. ಅದೆಲ್ಲ ಕರುಗಳನ್ನೇ ಒಂದು ಕಡೆ ಹಾಕಿರ್ತಾರೆ, ಈ ಎತ್ತುಗಳೇ ಒಂದು ಕಡೆ ಇರುತ್ತೆ, ಈ ಪುಟಾಣಿ ಕರುಗಳನ್ನೆಲ್ಲ ಒಂದು ಸೈಡಿಗೆ ಹಾಕಿರ್ತಾರೆ. ಈ ನಮ್ಮ ಪುಟಾಣಿಗಂತೂ ಆಕಳು ನೋಡಿ ಖುಷಿ ಖುಷಿ, ಅವಳಿಗೆ ಬರೋದಕ್ಕೆ ಇಷ್ಟ ಇಲ್ಲ, ಆ ಕಡೆ ಈ ಕಡೆ ಹೋಗ್ತಾ ಇದ್ಲು. ಬಾ ಮತ್ತೆ ಟೈಮ್ ಆಗುತ್ತೆ, ಮಳೆ ಶುರು ಆದರೆ ಕಷ್ಟ ಆಗುತ್ತೆ ಅಂತ ನಾವಿಲ್ಲಿ ಹೊರಡ್ತಾ ಇದ್ದೀವಿ. ಸೊ ಇಲ್ಲಿಂದ ಹೊರಡೋಕ್ಕೂ ಕೂಡ ಸೇಮ್ ಇದೇ ಎಂಟ್ರೆನ್ಸಲ್ಲೇ ಬರೋದು. ವಾಪಸ್ ಹೋಗುವಾಗ ಕೂಡ ಇಲ್ಲಿಂದನೇ ಹೋಗೋದು. ಮತ್ತು ಒಂದು ಚೌಕ ಸುತ್ತ ಸುತ್ತ ಹಾಕಿ ಮತ್ತೆ ನಾವು ಇಲ್ಲಿಗೆ ಬರಬೇಕು. ಮತ್ತಿಲ್ಲಿ ರಾಮನ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ಕೊಂಡು ಬರುವ ಅಂತ ಹೇಳಿ ಬಂದ್ವಿ. ಅಲ್ಲೇನೇ ಇದೆ, ಗೋಸ್ವರ್ಗದಲ್ಲಿನೇ ರಾಮನ ದೇವಸ್ಥಾನ ಇದೆ.
ಸೊ ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿದೆ ಭೂಸ್ವರ್ಗ Siddapura ದಲ್ಲಿ ಅಂತ ಹೇಳಿ. ಯಾರಿಗಾದರೂ ಇಷ್ಟ ಆದರೆ ಹೋಗಿ ನೋಡ್ಕೊಂಡು ಬನ್ನಿ ಒಂದ್ಸಲ, ಆಯಿತಾ? ಇಷ್ಟೇ ಇವತ್ತಿನ ವಿಡಿಯೋನ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.